Hello guys, welcome back to my channel. ಇದು ಸ್ಯಾಟರ್ಡೆ ಮಾರ್ನಿಂಗ್ ವ್ಲಾಗ್. ಇವತ್ತು ಜೋರು ಮಳೆ, ಕಂಟಿನ್ಯೂಸ್ ರಾತ್ರಿ ಸಹ ಮಳೆ ಬರ್ತಿತ್ತು, ಮಾರ್ನಿಂಗ್ ಸಹ ಕಂಟಿನ್ಯೂಸ್ ಮಳೆನೇ, ಬ್ರೇಕೇ ಕೊಡ್ತಿರಲಿಲ್ಲ. ಆ್ಯಂಡ್ ಇವತ್ತು my best friend is coming all the way from Bangalore. ಅವರು ಈವ್ನಿಂಗ್ ಬಂದು ರೀಚ್ ಆಗ್ತಾರೆ. ಹಾಗೆ ನಾನಿಲ್ಲಿ ಡಿನ್ನರ್ ಪ್ರಿಪ್ರೇಷನ್ ಮಾಡ್ತಾ ಇದ್ದೇನೆ, ರಾತ್ರಿ ಊಟಕ್ಕೆ ಫಿಶ್ ಫ್ರೈ ಮಾಡುವ ಅಂತ ಹೇಳಿ. ಸೊ ಇಲ್ಲಿ ಮಸಾಲೆ ಎಲ್ಲ ನಾನು ಗ್ರೈಂಡ್ ಮಾಡಿಟ್ಟಿದ್ದೇನೆ. ಆ್ಯಂಡ್ ಇಲ್ಲಿ ಫಿಶ್ ನೋಡ್ಬೋದು, ತುಂಬ ಫ್ರೆಶ್ ಇತ್ತು, ತುಂಬ ಟೇಸ್ಟ್ ಇತ್ತು. ಇದು ಕಡಲಾಡು ಅಂತೇಳಿ, ನಿಮಗೆ ಗೊತ್ತುಂಟಾ ಅಂತ ನಂಗೆ ಗೊತ್ತಿಲ್ಲ, ಇಲ್ಲಿ ಸಿಗ್ತದೆ ಕಡಲಾಡು ಆ್ಯಂಡ್ ಮುರು ಫಿಶ್. ಈ ಮಸಾಲೆಗೆ ನಾನು ಕಾಶ್ಮೀರಿ ಚಿಲ್ಲಿ ಮತ್ತು ಟ್ಯಾಮ್ರಿಂಡ್ ಹುಳಿ ಉಂಟಲ್ಲ, ಅದನ್ನು ನೀರು ಹಾಕಿ ಚೆಂದ ಗ್ರೈಂಡ್ ಮಾಡಬೇಕು. ಅದಾದಮೇಲೆ ಅದಕ್ಕೆ ginger garlic paste, turmeric powder ಮತ್ತು ಉಪ್ಪು ಹಾಕಿ ಚೆಂದ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿ ಆದಮೇಲೆ ಈ ಫಿಶನ್ನು ಹಾಕಿ ಚಂದ ಮಸಾಲೆ ಎಲ್ಲ ಹಾಕಿ ಮ್ಯಾರಿನೇಟ್ ಮಾಡಿ ಇಡಿ. ಫಿಶನ್ನು ಯಾವಾಗಲೂ ಸಹ ನೀವು ಎಷ್ಟು ಹೊತ್ತು ಎಷ್ಟು ಜಾಸ್ತಿ ಮ್ಯಾರಿನೇಟ್ ಮಾಡಿರ್ತೀರಿ ಅಷ್ಟು ಮಸಾಲ ಎಳೆದುಕೊಳ್ತದೆ ಮತ್ತು ಟೇಸ್ಟಿಯಾಗಿ ಸಹ ಆಗ್ತದೆ. ಸೊ ಇಲ್ಲಿ ಫಿಶ್ ಎಲ್ಲ ಮ್ಯಾರಿನೇಟ್ ಮಾಡಿ ಅದನ್ನು ನಾನು ಫ್ರಿಜ್ಜಲ್ಲಿ ಇಟ್ಟೆ. ಮಧ್ಯಾಹ್ನಕ್ಕೆ ನನಗೆ ಮತ್ತು ನನ್ನ ಹಸ್ಬೆಂಡಿಗೆ ಗೀ ರೈಸ್ ಮಾಡುವಂತ. ಈ ಗೀ ರೈಸ್ ನೀವು ಒಮ್ಮೆ ಟ್ರೈ ಮಾಡಿ ಆಯಿತಾ, ತುಂಬ ಈಸಿ, ಕುಕ್ಕರಲ್ಲಿ ಮಾಡೋದು, ತುಂಬ ಟೇಸ್ಟಿ ಆಗ್ತದೆ. ಇದಕ್ಕೆ ಕೊರಿಯಂಡರ್ ಲೀವ್ಸ್, ಪಲಾವ್ ಎಲೆ, green chilli, ginger garlic paste, ನೀರುಳ್ಳಿ ಮತ್ತು ದ್ರಾಕ್ಷಿ ಮತ್ತು ಕ್ಯಾಶ್ಯೂನಟ್ ಆ್ಯಂಡ್ ಒಂದು 3ರಿಂದ 4 ಕ್ಲೋವ್ಸ್ ಮತ್ತು ಲವಂಗ ಮತ್ತೊಂದು ಚಿಕ್ಕ ತುಂಡು ಚಕ್ಕೆ ಮತ್ತು ಒಂದು ಏಲಕ್ಕಿ. ಫಸ್ಟಿಗೆ ಕುಕ್ಕರಿಗೆ ಗೀ ಹಾಕಿ ಕ್ಯಾಶ್ಯೂನಟ್ ಮತ್ತು ದ್ರಾಕ್ಷಿ ಹಾಕಬೇಕು, ರೇಸನ್ಸ್ ಹಾಕಿ ಅದನ್ನು ಚೆಂದ ಫ್ರೈ ಮಾಡಬೇಕು, ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ. ಅದಾದಮೇಲೆ ನೀವು ಏಲಕ್ಕಿ, ಲವಂಗ ಮತ್ತು ಚಕ್ಕೆ ಹಾಕಿ. Then ಇದು ಪಲಾವ್ ಎಲೆ, ಇದು ಹಸಿ ಆಯಿತಾ, ಇದು ಸಿಗದಿದ್ದರೆ ಇನ್ನೊಂದು ಸಿಗ್ತದೆ ಬೇ ಲೀಫ್ ಅಂತ ಹೇಳಿ, ಮೋರಲ್ಲೆಲ್ಲ ಸಿಗ್ತದೆ, ಅದನ್ನು ಸಹ ನೀವು ಯೂಸ್ ಮಾಡ್ಬೋದು. ಅದು ಹಾಕಿದ ಮೇಲೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿ ಚಂದ ಅದರ ರಾ ಸ್ಮೆಲ್ ಹೋಗಬೇಕು ಅಷ್ಟು ಫ್ರೈ ಮಾಡಿ. ಅದಾದಮೇಲೆ ನೀರುಳ್ಳಿ ಹಾಕಿ, ನೀರುಳ್ಳಿ ಹಾಕಿ ಅದನ್ನು ಸಹ ಚಂದ ಫ್ರೈ ಮಾಡಿ. ಅದು ಕಲರ್ ಸ್ವಲ್ಪ ಚೇಂಜ್ ಆಗಬೇಕು, ನಿಮಗೆ ಗೊತ್ತಾಗ್ತದೆ, ತುಂಬ ಬ್ರೌನ್ ಮಾಡಬೇಡಿ. ಅದಾದಮೇಲೆ ಇದಕ್ಕೆ ನೀವು ಗ್ರೀನ್ ಚಿಲ್ಲಿ ಹಾಕಿ. ಗ್ರೀನ್ ಚಿಲ್ಲಿ ಹಾಕಿದ ಮೇಲೆ ಅದನ್ನು ಸಹ ಸ್ವಲ್ಪ ಹೊತ್ತು ಫ್ರೈ ಮಾಡಿ. ಅದು ಫ್ರೈ ಮಾಡಿ ಆದಮೇಲೆ ರೈಸ್, ನಾನಿಲ್ಲಿ 1 ಕಪ್ ತಗೊಂಡಿದ್ದೇನೆ ರೈಸ್. ಅದನ್ನು ನಾನಿಲ್ಲಿ ನಾರ್ಮಲ್ ಯೂಶ್ವಲ್ ಅಕ್ಕಿ ಸೋನಾ ಮಸೂರಿ ತಗೊಂಡಿದ್ದೇನೆ. ಜೀರಾ ರೈಸ್ ಹಾಕಿದರೆ ಇನ್ನೂ ಟೇಸ್ಟ್ ಆಗ್ತದೆ. ಇದಾದಮೇಲೆ ಇದಕ್ಕೆ ಕೊರಿಯಂಡರ್ ಲೀವ್ಸ್, ಕೊತ್ತಂಬರಿ ಸೊಪ್ಪು. ಅದಾದಮೇಲೆ ಇಲ್ಲೊಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಅಂತ ಹೇಳಿದರೆ, ನೀವೀಗ 1 ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ನೀರಲ್ಲ, 1 ಗ್ಲಾಸ್ ನೀರು ಹಾಕಿ ಮತ್ತು ಒಂದು 3/4 ಗ್ಲಾಸ್ ನೀರಿಗೆ 1/4 ಗ್ಲಾಸ್ ಹಾಲು ಹಾಕಿ ಮಿಕ್ಸ್ ಮಾಡಿ ಅದನ್ನು ಹಾಕಿ. ಇಲ್ಲಿ ನೋಡ್ತಿದ್ದೀರಲ್ಲ, ಹಾಲು ಸ್ವಲ್ಪ ಮಿಕ್ಸ್ ಮಾಡಿ ಹಾಕಿ, ತುಂಬ ಚೆಂದ ಟೇಸ್ಟ್ ಬರ್ತದೆ. ಇದು ಗೀ ರೈಸ್, ಇದು ಟೇಸ್ಟ್ ಎನ್ಹ್ಯಾನ್ಸ್ ಮಾಡ್ತದೆ. ಅದಾದಮೇಲೆ ಉಪ್ಪು ಹಾಕಿ 3 ವಿಸಿಲ್ ತೆಗಿಬೇಕು ನೀವು, ಆಯಿತಾ? ಸೊ ಇಲ್ಲಿ ಗೀ ರೈಸ್ ಆಯಿತು. ಅವರಿಗೆ, ನನ್ನ ಫ್ರೆಂಡಿಗೆ ಈ ಖೀರ್ ಅಂದರೆ ತುಂಬ ಇಷ್ಟ, ಅಕ್ಕಿ ಪಾಯಸ, ಹಾಗೆ ಅದನ್ನು ಮಾಡ್ತಾ ಇದ್ದೇನೆ. ಇದಕ್ಕೆ ನೀವು ಫಸ್ಟಿಗೆ ಅಕ್ಕಿ ಉಂಟಲ್ಲ, ಅದನ್ನು ನೆನೆಸ್ಲಿಕ್ಕೆ ಹಾಕಬೇಕು ಒಂದು 4 ಟು 5 ಸ್ಪೂನ್ಸ್. ಇಲ್ಲಿ ನಾನು ಹಾಫ್ ಲೀಟರ್ ಹಾಲು ತಗೊಂಡಿದ್ದೇನೆ. ಅಕ್ಕಿ ಒಂದು 2 ಟು 3 ಅವರ್ಸ್ ನೆಂದಾದ ಮೇಲೆ ಅದನ್ನು ಒಂದು ರೌಂಡ್ ಗ್ರೈಂಡ್ ಮಾಡ್ಬೋದು, ಒಂದೇ ಸರ್ತಿ ಪಲ್ಸ್ ಮಾಡ್ಬೋದು. ಇಲ್ಲದಿದ್ದರೆ ಹೀಗೆ ಇದನ್ನು ಎಂತ ಮಾಡಿ ಜಜ್ಜಿ ಜಜ್ಜಿ ಅದನ್ನು ಸ್ವಲ್ಪ ಬ್ರೇಕ್ ಮಾಡ್ಬೋದು. ಇಲ್ಲಿ ಈ ಹಾಲಿಗೆ ಅಂದರೆ ಕುದಿ ಬರ್ತದಲ್ಲ, ಕುದಿ ಬಂದ ಮೇಲೆ ಈ ರೈಸ್ ಹಾಕಿ, ರೈಸ್ ಹಾಕಿದ ಮೇಲೆ ನೀವು ಕಂಟಿನ್ಯೂ ಸ್ಟರ್ ಮಾಡ್ತಾ ಇರಬೇಕಾಯ್ತಾ, ಇಲ್ಲದಿದ್ದರೆ ಅದು ಅಡಿ ಹಿಡಿತದೆ, ಗೊತ್ತಾಯ್ತಾ? ಸೊ ನೀವು ಸ್ಪೂನಲ್ಲಿ ಹೀಗೆ ಹೀಗೆ ಮಾಡ್ತಾನೆ ಇರಬೇಕು, ತಿರುಗಿಸ್ತಾ ಇರಬೇಕು ಅದನ್ನು. ಇದು ಆಲ್ಮೋಸ್ಟ್ ಒಂದು 15 ಟು 20 ಮಿನಿಟ್ಸ್ ಮಾಡಬೇಕು. ಇದರಲ್ಲಿ ಟೇಸ್ಟ್ ಬರುವುದೇ ನಿಮಗೆ ಹಾಲು ಡ್ರೈ ಆದಾಗೆ ಅದು ತಿಕ್ಕಾಗ್ತಾ ಹೋಗ್ತದೆ. ಇದಕ್ಕೆ ನೀವು ಕಂಡೆನ್ಸ್ಡ್ ಮಿಲ್ಕ್ ಎಲ್ಲ ಎಂತ ಹಾಕಲಿಕ್ಕಿಲ್ಲ, ಖಾಲಿ 3 ಇಂಗ್ರೀಡಿಯೆಂಟ್ಸ್, ಸಕ್ಕರೆ, ಹಾಲು ಮತ್ತು ಅಕ್ಕಿ, ಆಯಿತಾ? ಇದಾದಮೇಲೆ ನಿಮಗೆ ಎಷ್ಟು ಬೇಕಷ್ಟು ನೀವು ಶುಗರ್ ಹಾಕ್ಬೋದು. ನಾನಿಲ್ಲಿ 5 ಸ್ಪೂನ್ ಹಾಕಿದ್ದೇನೆ. ಅದಾದಮೇಲೆ ಇವತ್ತು ನಾನು ಇದಕ್ಕೆ ಕೇಸರ್ ಮತ್ತು ಏಲಕ್ಕಿ ಹಾಕ್ತಾ ಇದ್ದೇನೆ. ಇದು ಹಾಕಬೇಕು ಅಂತ ಇಲ್ಲ, ನನ್ನ ಹತ್ರ ಇತ್ತು, ಹಾಗೆ ನಾನು ಹಾಕಿದೆ, ಸ್ವಲ್ಪ ಟೇಸ್ಟ್ ಜಾಸ್ತಿ ಬರಲಿ ಅಂತ. ಬಟ್ ಇದನ್ನು ನೀವು ಟೋಟಲಿ ಸ್ಕಿಪ್ ಮಾಡ್ಬೋದು, ಸೂಪರಾಗಿ ಆಗ್ತದೆ. ಈಗ ನೀವು ನೋಡ್ಬೋದು ಸ್ವಲ್ಪ ಕಲರ್ ಸಹ ಚೇಂಜ್ ಆಗಿದೆ ಕೇಸರಿ ಹಾಕಿ. ಅದಾದಮೇಲೆ ಇದು ನೀವು ಹಾಲು ನೋಡಿ ಅಂತ ತುಂಬ ರೆಡ್ಯೂಸ್ ಆಗಿದೆ, ಆಯಿತಾ? ಇಲ್ಲಿ ನೋಡಿ ಅದರದ್ದು ಇದು ಉಂಟು ಅಂತ ಹೇಳ್ತಾರೆ, ಮಲಾಯಿ ಉಂಟಲ್ಲ, ಅದು ಕಲೆಕ್ಟ್ ಆಗಿದೆ. ಅದನ್ನು ಸಹ ನೀವು ವಾಪಸ್ ಅದರೊಟ್ಟಿಗೆ ಮಿಕ್ಸ್ ಮಾಡಬೇಕು, ಯಾವುದ್ರೊಟ್ಟಿಗೆ, ಹಾಲಿನೊಟ್ಟಿಗೆ ಮಿಕ್ಸ್ ಮಾಡಬೇಕು. ಇದೀಗಿಷ್ಟು ತಿನ್ನುಂಟು, ಬಟ್ ಇದು ತಣ್ಣಾದ ಮೇಲೆ ಉಂಟಲ್ಲ ತುಂಬ ತಿಕ್ಕಾಗ್ತದೆ. ಸೊ ಇಲ್ಲಿ ರೈಸ್ ಖೀರ್ ಸಹ ರೆಡಿಯಾಗಿದೆ. ಆ್ಯಂಡ್ ಮಧ್ಯಾಹ್ನ ಗೀ ರೈಸ್ ಒಟ್ಟಿಗೆ ಮಟನ್ ಗ್ರೇವಿ. ಸೊ ಇಲ್ಲಿ ನೋಡಿ ಗೀ ರೈಸ್ ತುಂಬ ಚಂದ ಬಂದಿದೆ, ಪರ್ಫೆಕ್ಟ್ ಇದು ಮೆಷರ್ಮೆಂಟು. ನಿಮಗೆ ತುಂಬ ಅಂಟಂಟು ಎಂತ ಸಹ ಆಗೋದಿಲ್ಲ. ಹೀಗೆಯೇ ರೈಸ್ ತುಂಬ ಎಂತ ಹೇಳೋದು ಚೆಂದಾಗಿ ಬರ್ತದೆ ಗೀ ರೈಸ್. ಸೊ ಇಲ್ಲಿ ಮಧ್ಯಾಹ್ನ ಊಟ ಎಲ್ಲ ಮುಗಿಸಿದೆ. ಊಟ ನಾನು ಎಗ್ ತಗೊಂಡೆ, ಹಸ್ಬೆಂಡಿಗೆ ಮಟನ್. ಅದಾದಮೇಲೆ ಊಟ ಆದಮೇಲೆ ಸಂಜೆಗೆ ಸಾರಿಗೆ ರೆಡಿ ಮಾಡ್ತಾ ಇದ್ದೇನೆ. ಇದು ಸಿಂಪಲ್ ಟೊಮೆಟೊ ಆ್ಯಂಡ್ ಪೊಟ್ಯಾಟೊ ಹಾಕಿ ಒಂದು ಸಾರು ನಮ್ಮ ಮನೆಯಲ್ಲಿ ಮಾಡ್ತಾರೆ. ಇದಕ್ಕೆ ಅನಿಯನ್, ಟೊಮೆಟೊ, ಪೊಟ್ಯಾಟೊ ಮತ್ತು ಗ್ರೀನ್ ಚಿಲ್ಲಿ, ಗಾರ್ಲಿಕ್ ಉಂಟಲ್ಲ ಅದು, ಬೆಳ್ಳುಳ್ಳಿ ಮತ್ತು ಒಂದು ಸ್ವಲ್ಪ ಇದು ತೆಂಗಿನೆಣ್ಣೆ, ಉಪ್ಪು ಹಾಕಿ ಇದನ್ನು ನೀವು ಒಂದು 2 ವಿಸಿಲ್ ತೆಗಿಬೇಕು. ತೆಗೆದಾದ್ಮೇಲೆ ಅದನ್ನು ಚಂದ ಮ್ಯಾಶ್ ಮಾಡಬೇಕಾಯ್ತಾ. ಅದಾದಮೇಲೆ ಒಗ್ಗರಣೆಗೆ ಒಂದು ಪಾತ್ರೆಯಲ್ಲಿ ಇದಂತ ತೆಂಗಿನೆಣ್ಣೆ, ಮಸ್ಟರ್ಡ್, ಬೆಳ್ಳುಳ್ಳಿ ಮತ್ತು ಕರಿ ಲೀವ್ಸ್ ಇದನ್ನು ಚಂದ ಫ್ರೈ ಮಾಡಿ, ನೀವಿದು ಸಾರಿಂತ ನಾನು ಹೇಳಿದೆಲ್ಲ ಮ್ಯಾಶ್ ಮಾಡಿದ್ದನ್ನು ಅದನ್ನು ಇದಕ್ಕೆ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿ ಆದಮೇಲೆ ನಿಮಗೆ ಉಪ್ಪು ನೀರೆಲ್ಲ ಎಷ್ಟು ಬೇಕಷ್ಟು ಹಾಕಿ ಅಡ್ಜಸ್ಟ್ ಮಾಡಿ, ಆ್ಯಸ್ ಪರ್ your consistency ನೀವು ನೀರು ಆ್ಯಡ್ ಮಾಡ್ಬೋದು. ಕೊತ್ತಂಬರಿ ಸೊಪ್ಪು ಹಾಕಿದರೆ ಸೂಪರ್ ಆಗಿರುವಂಥ ಸಾರು ರೆಡಿ. ನಾನು ಈಚೆ ಕ್ಯಾಬೇಜ್ ಇದು ಅಂತ ಪಲ್ಯಕ್ಕೂ ಸಹ ರೆಡಿ ಮಾಡ್ತಾಯಿದ್ದೆ. ಆ್ಯಂಡ್ ಮಳೆ ಬರ್ತಾಯಿತ್ತು ಅಷ್ಟಾಗ ನನ್ನ ಫ್ರೆಂಡ್ಸ್ ರೀಚ್ ಆದರು. ಹಾಗೆ ಈ ಮಳೆಗೆ ಬಿಸಿ ಬಿಸಿ ಕಾಫಿ ಸೂಪರ್ ಕಾಂಬಿನೇಷನ್. ಹಾಗೆ ನಾನಿಲ್ಲಿ ಕಾಫಿ ಪ್ರಿಪೇರ್ ಮಾಡ್ತಾಯಿದ್ದೆ. ಸೊ ನಾನು ನನ್ನ ಫ್ರೆಂಡ್ಸ್ ಎಲ್ಲ ಕಾಫಿ ಸ್ನ್ಯಾಕ್ಸ್ ಎಲ್ಲ ತಿಂದೆವು. ಅದಾದಮೇಲೆ ಇವತ್ತು ಮಳೆ ಇತ್ತಲ್ಲ, ಹಾಗೆ ನಾವೆಲ್ಲಿ ಸಹ ಹೊರಗೆ ಹೋಗ್ಲಿಕ್ಕೆ ಆಗಲಿಲ್ಲ. ಆ್ಯಂಡ್ ನೈಟ್ ಡಿನ್ನರಿಗೆ ನಾನಿಲ್ಲಿ ಫಿಶ್ ಫ್ರೈ ಮಾಡಿದೆ. Fish was really very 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 tasty.
ಅದಾದಮೇಲೆ ಊಟ ಎಲ್ಲ ಮಾಡಿದೆವು. Yes, and that's it for today's video. Will meet in the next vlog. Until then, take care. Bye.